ಹಾಯ್, ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಸಂಚಿಕೆ ಐನೂರ ಮೂವತ್ತೊಂದರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಗಂಗಾ ಸುಬ್ರತ ಇಬ್ಬರು ಕೂಡ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಮೇಡಮ್, ನನಗೆ ಒಂದು ಚಾನ್ಸ್ ಕೊಡಿ, ಆ ಕೀರ್ತಿ ಏನು, ಅವಳ ನಾಟಕ ಯಾಕೆ ಮಾಡ್ತಾಳೆ, ಪ್ರತಿಯೊಂದು ಕೂಡ ನಿಮಗೆ ತಿಳಿಸ್ತೀನಿ ಅಂತೆಲ್ಲ ಇಲ್ಲಿ ಗಂಗಾ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಲ್ಲಿಗೆ ಲಕ್ಷ್ಮಿ ಕೂಡ ಬರ್ತಾಳೆ. ನೋಡಿದ ತಕ್ಷಣ ಗಂಗಾ ಕೂತ್ಕೊಂಡ್ಬಿಡ್ತಾಳೆ, ಕಾಲು ನೋವು ಅಂತ. ಅದೆಲ್ಲ ಆದಮೇಲೆ ಸುಪ್ರೀತ ಕೂಡ ಸುಮ್ಮನೆ ಆಗ್ತಾಳೆ. ಬಂದ ತಕ್ಷಣ ಇಲ್ಲಿ ಸುಪ್ರೀತ ಮಾತಾಡೋದಿಲ್ಲ, ಲಕ್ಷ್ಮಿ ಕೂಡ ಮಾತಾಡಿಸ್ತಾಳೆ. ಚಿಕ್ಕಮ್ಮ ಮಾತಾಡಿ ಅಂತೆಲ್ಲ ಹೇಳ್ತಾಳೆ. ಯಾಕೆ ಕೋಪ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಾದ್ಮೇಲೆ ನೋಡಿ, ನೀವು ಮಾತಾಡಲಿಲ್ಲ ಅಂದರೆ ನಾನು ಇಲ್ಲಿಂದ ಹೋಗೋದಿಲ್ಲ ಅಂತೆಲ್ಲ ಲಕ್ಷ್ಮಿ ಕೂಡ ಹೇಳ್ತಾ ಇರ್ತಾಳೆ. ಅದೆಲ್ಲ ಆದಮೇಲೆ ಇಲ್ಲಿ ಸುಪ್ರೀತ ನಿಂತ್ಕೊಂತಾಳೆ. ಮತ್ತೆ ನಾನು ಹೇಳ್ತಾ ಇದ್ದೀನಿ, ನೀನು ಕೇಳ್ತಾ ಇದ್ದಲ್ಲ, ಅವಳು ನಾಟಕ ಮಾಡ್ತಾಳೆ ಅಂತ ಹೇಳಿದ್ರು ಕೂಡ ನೀನು ನನ್ನ ಮಾತು ಕೇಳ್ತಾ ಇರಲ್ಲ ಅಂತ ಸುಪ್ರೀತ ಕೂಡ ಹೇಳ್ತಾ ಇರ್ತಾಳೆ. ಇದೆಲ್ಲ ಮಾತುಕತೆ ಆಗ್ಬಿಟ್ಟ ಮೇಲೆ ಒಂದು ಬೆಲ್ ಕೂಡ ಆಗುತ್ತೆ, ಮನೆ ಬೆಲ್. ತಕ್ಷಣ ಇಲ್ಲಿ ಗಂಗಾ ಎದ್ದೋಗ್ತಾಳೆ. ಎದ್ದೋದ್ಮೇಲೆ ಡೋರನ್ನ ತೆಗಿತಾಳೆ ಗಂಗಾ. ತಕ್ಷಣ ಅಲ್ಲಿ ಮನೆ ಕೆಲಸದವಳು ಸುಬ್ಬಿ ಅಂತ ಬಂದಿರ್ತಾಳೆ. ಅದ್ ನೋಡಿದ ತಕ್ಷಣ ಇಲ್ಲಿ ಗಂಗಾ ಕೇಳ್ತಾಳೆ, ಯಾಕೆ ಬಂದೆ ಏನು ಅಂತೆಲ್ಲ ಕೇಳ್ತಾ ಇರ್ತಾಳೆ. ಆದ್ರೆ ಅವಳು ಅವಳ ಮಾತನ್ನ ಕೇಳೋದಿಲ್ಲ. ತಕ್ಷಣ ಮನೆ ಒಳಗೆ ಎಂಟ್ರಿ ಕೊಡ್ತಾಳೆ. ಏಯ್ ನಿನ್ ಕಡೆ ಇಲ್ಲಿ ನಾನು ಮಾತಾಡ್ತಾ ಇದ್ದೀನಿ, ಎಂಟ್ರಿ ಆಗ್ತಿದ್ಯಾ ಅಂತೆಲ್ಲ ಹೇಳ್ತಾ ಇರ್ತಾಳೆ ಗಂಗಾ. ತಕ್ಷಣ ಅವಳು ಮನೆ ಒಳಗೆ ಬರ್ತಾಳೆ. ಬಂದ ತಕ್ಷಣ ಇಲ್ಲಿ ಲಕ್ಷ್ಮಿ, ಸುಪ್ರೀತಾ, ಅಂಕಿತ್, ವಿಧಿ ಪ್ರತಿಯೊಬ್ಬರು ಕೂಡ ಇರ್ತಾರೆ. ಅವ್ರಿಗೆಲ್ಲ ಕೂಡ ನಮಸ್ಕಾರ ಮಾಡ್ತಾರೆ. ನಮಸ್ಕಾರ ಮೇಡಮ್, ನಮಸ್ಕಾರ ಮೇಡಮ್ ಅಂತ ಒಳಗೆ ಬರ್ತಾಳೆ. ಇಲ್ಲಿ ಸುಪ್ರೀತಾ ಕೇಳ್ತಾಳೆ, ಗಂಗಾ ಯಾರೇ ಇದು, ಯಾಕೆ ಬಂದಿರೋದು ಏನು ಅಂತೆಲ್ಲ ಕೇಳ್ತಾ ಇರ್ತಾಳೆ. ಆಗ ಗಂಗಾ ಹೇಳಲಿಕ್ಕೆ ಅಂತ ಹೋಗ್ತಾಳೆ. ಅಷ್ಟರಲ್ಲಿ ಅಜ್ಜಿ ಬರ್ತಾರೆ. ಬಂದ ತಕ್ಷಣ ಹೇಳ್ತಾಳೆ, ಇವಳು ಮನೆ ಕೆಲ್ಸಕ್ಕೆ ಅಂತ ಬಂದಿರೋದು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದ್ರೆ ಇಲ್ಲಿ ಪ್ರತಿಯೊಬ್ಬರು ಕೂಡ ಶಾಕ್ ಆಗುತ್ತೆ, ಯಾಕೆ ಅಂತೆಲ್ಲ ಕೇಳ್ತಾ ಇರ್ತಾರೆ. ಒಂದ್ ಕಡೆ ಇಲ್ಲಿ ಕಾವೇರಿ ಜೈಲಿನಲ್ಲಿ ಯೋಚನೆ ಮಾಡ್ತಾ ಇರ್ತಾಳೆ. ಅಂದ್ರೆ ಇಷ್ಟ ದಿನ ಮನೇಲಿ ಆರಾಮಾಗಿದ್ರಿ, ಇನ್ಮೇಲೆ ಆಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಚಿಂಗಾರಿ ಈಗ ಮನೆ ಕೆಲ್ಸಕ್ಕೆ ಅಂತ ಸೇರ್ಕೊಂಡಿದ್ದಾಳೆ, ಅಲ್ಲಾಗುವಂತ ಪ್ರತಿಯೊಂದು ವಿಷಯ ಕೂಡ ನನಗೆ ಗೊತ್ತಾಗುತ್ತೆ. ಆಗ ಇಡೀ ಮನೆ ಕಂಟ್ರೋಲ್ ನಾನು ಮಾಡ್ಬೋದು, ಮುಂಚೆ ಯಾವ ರೀತಿ ನಾನು ಹೇಳಿದ ಮಾತು ನಡೆಯೋದು ಅದೇ ರೀತಿ ಆಗ್ತಾ ಇರುತ್ತೆ ಅಂತ ಇಲ್ಲಿ ಕಾವೇರಿ ಜೈಲಿನಲ್ಲಿ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ಮುಂದೆ ನನ್ನ ಕಂಟ್ರೋಲಲ್ಲಿ ಇಡೀ ಮನೆ ಇರುತ್ತೆ ಅಂತೆಲ್ಲ ಇಲ್ಲಿ ಮನಸ್ಸಲ್ಲಿ ಅಂದ್ಕೊಂಡು ನಗ್ತಾ ಇರ್ತಾಳೆ ಕಾವೇರಿ. ಇಲ್ಲಿ ಅಜ್ಜಿ ಹೇಳುತ್ತೆ, ಅಂದ್ರೆ ಇವಳು ಯಾರು ಏನು ಅಂತ ಪ್ರತಿಯೊಬ್ಬರ ಮುಂದೆ ಹೇಳ್ತೀನಿ ಕೇಳಿಸ್ಕೊಳ್ಳಿ ಅಂತೆಲ್ಲ ಅಜ್ಜಿ ಕೂಡ ಹೇಳ್ತಾರೆ. ಆಗ ಹೇಳ್ತಾರೆ, ನಿನ್ನೆ ನಾನು ಹೊರ್ಗಡೆ ಅಂತ ಹೋದಾಗ ಆ ಟೈಮಲ್ಲಿ ಯಾರೋ ಸೋಪ್ ನೀರು ಹಾಕಿ ಬಿಟ್ಟಿದ್ರು, ಆ ಟೈಮಲ್ಲಿ ಇವಳು ಬಂದನ್ನ ಕಾಪಾಡಿದ್ಲು, ಏನು ಅಂತ ಕೇಳಿದಕ್ಕೆ ನಾನು ಈ ರೀತಿ ಮನೆ ಕೆಲಸ ಹುಡುಕ್ತಾ ಇದ್ದೀನಿ ಅಂತೆಲ್ಲ ಹೇಳ್ತಾ ಇದ್ಲು, ಅದಕ್ಕೋಸ್ಕರ ನಾನು ಸೇರಿಸ್ಕೊಂಡೆ. ಹೆಂಗಿದ್ರು ಇಲ್ಲಿ ಗಂಗಾಗೆ ಕಾಲು ಮತ್ತೆ ಕೈ ನೋವಾಗಿದೆ, ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ, ಆ ಒಂದು ಕಾರಣಕ್ಕೋಸ್ಕರ ಇರ್ಲಿ ಅಂತ ಸೇರಿಸ್ಕೊಂಡೆ ಅಂತೆಲ್ಲ ಇಲ್ಲಿ ಅಜ್ಜಿ ಹೇಳ್ತಾ ಇರ್ತಾರೆ. ಆದ್ರೆ ಇಲ್ಲಿ ಕೀರ್ತಿ ಹೇಳ್ತಾಳೆ, ಅಜ್ಜಿ ಇವ್ರು ಯಾರು ಏನು ಅಂತ ಗೊತ್ತಿಲ್ಲ, ಹೆಂಗ್ ಸೇರಿಸ್ಕೊಳೋದು ಅಂತೆಲ್ಲ ಸುಪ್ರತ ಕೂಡ ಪ್ರಶ್ನೆ ಮಾಡ್ತಾಳೆ. ಇಲ್ಲ ಇಲ್ಲ ಆ ರೀತಿನೆಲ್ಲ ಒಳ್ಳೆ ಹುಡುಗಿ ಅಂತೆಲ್ಲ ಇಲ್ಲಿ ಅಜ್ಜಿ ಕೂಡ ಹೇಳ್ತಾ ಇರ್ತಾರೆ. ಇಲ್ಲಿ ಗಂಗಾ ತುಂಬಾ ಸಿಟ್ಟು ಬರುತ್ತೆ. ಅಂತಂದ್ರೆ ನಾನಿರುವಾಗ್ಲೇ ಬೇರೆಯವ್ರನ್ನ ಯಾಕೆ ಸೇರಿಸ್ಕೊಂತೀರಾ ಅಂತೆಲ್ಲ ಹೇಳ್ತಾ ಇರ್ತಾಳೆ. ನಿನ್ಗೇನು ನಾವು ಮೋಸ ಮಾಡಲ್ಲ, ನಿನ್ನೂ ಕೂಡ ಇಟ್ಕೊಂತೀವಿ ಅಂತ ಸುಪ್ರೀತ ಕೂಡ ಹೇಳ್ತಾ ಇರ್ತಾಳೆ. ಅದೇ ಟೈಮ್ಗೆ ಇಲ್ಲಿಗೆ ಕೃಷ್ಣ ಕೂಡ ಬರ್ತಾನೆ. ಬಂದ ತಕ್ಷಣ ಯಾರಮ್ಮ ಇವರು ಅಂತೆಲ್ಲ ಕೇಳ್ತಾ ಇರ್ತಾನೆ. ಇವಳು ಮನೆ ಕೆಲಸಕ್ಕೆ ಹೊಸ್ದಾಗಿ ಬಂದಿದ್ದಾಳೆ ಅಂತೆಲ್ಲ ಪರಿಚಯ ಮಾಡಿ ಕೊಡ್ತಾನೆ. ಆದ್ರೆ ಇಲ್ಲಿ ಕೀರ್ತಿಗೆ ತುಂಬಾ ಸಿಟ್ಟು ಬರುತ್ತೆ. ಅಂದ್ರೆ ನಾನಿರುವಾಗೆ ಬೇರೆಯವ್ರನ್ನ ಯಾಕೆ ಕರ್ಕೊಂಡ್ಬಂದಿರಾ ಅಂತೆಲ್ಲ ಹೇಳ್ತಾ ಇರ್ತಾಳೆ. ನೋಡು, ಈ ಮನೇಲಿ ನೀನೇ ಹೆಡ್ಡು ಹೆಡ್ ಶೆಫು ಅಂತೆಲ್ಲ ಇಲ್ಲಿ ಹೇಳ್ತಾ ಇರ್ತಾರೆ. ನಿನ್ ಬಿಟ್ರೆ ಯಾರು ಕೂಡ ಇಲ್ಲ ಅಂತೆಲ್ಲ ಇಲ್ಲಿ ಅಂಕಿತ್ ಕೂಡ ಹೇಳ್ತಾ ಇರ್ತಾನೆ. ಆಗ ಪ್ರತಿಯೊಬ್ಬರು ಕೂಡ ನಗ್ತಾ ಇರ್ತಾರೆ. ಇಲ್ಲಿ ಚಿಂಗಾರಿ ಯೋಚನೆ ಮಾಡ್ತಾ ಇರ್ತಾಳೆ. ಅಂದ್ರೆ ಈ ಮನೆಯವ್ರಿಗೆ ಒಂದು ಒಳ್ಳೆ ಮಂಕ್ ಬುದ್ಧಿ ಹಚ್ಬಿಟ್ಟು ಒಳಕ್ ಬಂದೆ ಅಂತೆಲ್ಲ ಅನ್ಕೊಂತಾ ಇರ್ತಾಳೆ. ಅಂದ್ರೆ ಇದಕ್ ಮುಂಚೆ ಅವಳು ಒಳಗ್ ಬರ್ಬೇಕಾದ್ರೆ ಸೋಪ್ ನೀರ್ನ ಅವಳೆ ಹಾಕಿ ಬೆಲ್ ಮಾಡಿ ಅಜ್ಜಿನ ಹೊರ್ಗಡೆ ಬರೋ ಥರ ಮಾಡಿ, ಇದೆಲ್ಲ ಆದ್ಮೇಲೆ ಅಜ್ಜಿಗೆ ಇನ್ನೇನ್ ಬೀಳ್ಬೇಕು ಆ ಟೈಮಲ್ಲಿ ಹೋಗಿ ಚಿಂಗಾರಿ ಕಾಪಾಡ್ತಾಳೆ. ಇದೆಲ್ಲ ಆದ್ಮೇಲೆ ಯಾಕೆ ಏನು ಅಂತೆಲ್ಲ ಕೇಳಿದ್ಮೇಲೆ ಅಜ್ಜಿ ಮನೆ ಒಳಗೆ ಕೆಲ್ಸಕ್ಕೆ ಅಂತ ಕರ್ಕೊಂತಾಳೆ. ಇದನ್ನೆಲ್ಲ ಅವಳು ನೆನೆಸ್ಕೊಂಡು ನಗ್ತಾ ಇರ್ತಾಳೆ. ಇದೆಲ್ಲ ಆದ್ಮೇಲೆ ಇಲ್ಲಿ ಚಿಂಗಾರಿನ ಕೇಳ್ತಾಳೆ ಅಜ್ಜಿ, ಅಂತಂದ್ರೆ ನಿಂಗೆ ಎಷ್ಟು ಸಂಬಳ ಬೇಕು ಏನು ಅಂತೆಲ್ಲ ಕೇಳ್ತಾ ಇರ್ತಾರೆ. ನೋಡಿ, ನಂಗೆ ಫಸ್ಟು ಸಂಬಳ ಮುಖ್ಯ ಅಲ್ಲ, ನೀವು ಕೆಲಸ ಮಾಡೋದು ನೋಡಿ, ಆಮೇಲೆ ನೀವು ಕೆಲಸ ಎಷ್ಟು, ಆಮೇಲೆ ನೀವು ನನಗೆ ಸಂಬಳ ಎಷ್ಟು ಕೊಡ್ತೀರಾ ಅಂತ ಡಿಸೈಡ್ ಮಾಡಿ ಅಂತೆಲ್ಲ ಚಿಂಗಾರಿ ಹೇಳ್ತಾ ಇರ್ತಾಳೆ. ಇಲ್ಲಿ ಗಂಗಾ ಮತ್ತೆ ಹೇಳ್ತಾಳೆ, ಅಂದ್ರೆ ನಿನಗೆ ಸಂಬಳಕ್ಕಿಂತ ಕೆಲಸ ಮುಖ್ಯನಾ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಗಂಗಾ ಸುಮ್ಮನೆ ಇರು, ನೀನು ಏನೋ ಕೇಳ್ತಿಲ್ಲ ಅಂತೇಳಿ ಅಜ್ಜಿ ಕೂಡ ಹೇಳ್ತಾ ಇರ್ತಾರೆ. ಇದೆಲ್ಲ ಆದ್ಮೇಲೆ ನೋಡಮ್ಮ, ನೀನು ನಾಳೆಯಿಂದ ಕೆಲ್ಸಕ್ಕೆ ಜಾಯಿನ್ ಆಗುವಂತ ಅಜ್ಜಿ ಕೂಡ ಚಿಂಗಾರಿಗೆ ಹೇಳ್ತಾರೆ. ಆಗ ಅಲ್ಲಿಂದ ಚಿಂಗಾರಿ ಕೂಡ ಹೋಗ್ತಾಳೆ. ಇದೆಲ್ಲ ಆದ್ಮೇಲೆ ಇಲ್ಲಿ ಗಂಗಾಗೆ ಒಂದು ಡೌಟ್ ಕೂಡ ಬರ್ತಾ ಇರ್ತೈತೆ. ಲಕ್ಷ್ಮಕ್ಕ, ನಂಗೆ ಕೈ ಮುರ್ತಿರೋದು, ಅದೇ ರೀತಿ ಇವಳು ಕೆಲ್ಸಕ್ಕೆ ಬಂದಿರೋದು, ಇದೆಲ್ಲ ನೋಡಿದ್ರೆ ನಂಗೆ ಯಾಕೋ ಒಂಥರ ಲಿಂಕ್ ಇದೆ ಅನ್ನಿಸ್ತಾ ಇದೆ ಅಂತೇಳಿ ಇಲ್ಲಿ ಗಂಗಾ ಹೇಳ್ತಾ ಇರ್ತಾಳೆ. ಇದೆಲ್ಲ ಆದ್ಮೇಲೆ ವೈಷ್ಣವ್ ಲಕ್ಷ್ಮಿ ಇಬ್ರು ಕೂಡ ರೂಮಲ್ಲಿ ಮಲಗಿರ್ತಾರೆ. ಈ ಟೈಮಲ್ಲಿ ಲಕ್ಷ್ಮಿ ಮಾತಾಡಿಸ್ಲಿಕ್ಕೆ ಅಂತ ಹೋಗ್ತಾಳೆ. ಆದ್ರೆ ಇಲ್ಲಿ ವೈಷ್ಣವ್ ಮಾತಾಡೋದಕ್ಕೆ ಮಾತ್ರ ಸಿದ್ಧ ಇರೋದಿಲ್ಲ. ಯಾಕಂದ್ರೆ ಮುಂಚ್ಕೊಂಡಿರ್ತಾನೆ. ಯಾಕಂದ್ರೆ ಇವಾಗ ನಿನಗೆ ಮನ್ಸು ಬಂತ ಮಾತಾಡಿಸ್ಲಿಕ್ಕೆ ಅಂತೆಲ್ಲ ಇಲ್ಲಿ ವೈಷ್ಣವ್ ಹೇಳ್ತಾ ಇರ್ತಾನೆ. ಯಾವಾಗ್ಲೂ ಕೀರ್ತಿ ಕೀರ್ತಿ ಅಂತ ಇರ್ತೀಯ, ಹೋಗು ಅವಳ ಹತ್ರನೇ ಅಂತೆಲ್ಲ ಇಲ್ಲಿ ಹೇಳ್ತಾ ಇರ್ತಾನೆ ವೈಷ್ಣವ್. ಇದೆಲ್ಲ ಆದ್ಮೇಲೆ ರೀ ಸುಮ್ಮನೆ ಇರಿ ಅಂತೆಲ್ಲ ಇಲ್ಲಿ ಲಕ್ಷ್ಮಿ ಕೂಡ ಹೇಳ್ತಾ ಇರ್ತಾಳೆ. ಯಾಕೆ ಲಚ್ಚಿ ಲಚ್ಚಿ ಅಂತ ಇರ್ತಾಳೆ ಯಾವಾಗ್ಲೂ, ಇವಾಗ ಅಲ್ಲೇ ಹೋಗ್ಬಿಡು ಅಂತೆಲ್ಲ ವೈಷ್ಣವ್ ಹೇಳ್ತಾ ಇರ್ತಾನೆ. ರೀ ಅದೆಲ್ಲ ಬೇಕಾ ಈಗ, ಅದು ಬೇರೆ ಇದೇ ಬೇರೆ ಅಂತೆಲ್ಲ ಇಲ್ಲಿ ಹೇಳ್ತಾ ಇರ್ತಾಳೆ ಲಕ್ಷ್ಮಿ. ಅದು ಬೇರೆ ಇದು ಬೇರೆ ಅಂತೆಲ್ಲ ನೀನ್ ಮಾಡ್ತಿರೋದು ಹಾಗೆ ಅಂತೆಲ್ಲ ವೈಷ್ಣವ್ ಕೂಡ ಹೇಳ್ತಾ ಇರ್ತಾನೆ. ಆಗ ಇಬ್ರು ಕೂಡ ಎದ್ದು ಕೂತ್ಕೊಂತಾರೆ. ಯಾಕೆ ಈ ಕೋಪ ಅಂತೆಲ್ಲ ಮತ್ತೆ ಕೇಳ್ತಾ ಇರ್ತಾಳೆ. ಮತ್ತಿನ್ನೇನು ನೀನು ಯಾವಾಗ್ಲೂ ಈ ರೀತಿ ಮಾಡ್ತಿದ್ಯಲ್ಲ ಅಂತೆಲ್ಲ ವೈಷ್ಣವ್ ಹೇಳ್ತಾ ಇರ್ತಾನೆ. ಇದೆಲ್ಲ ಆಗಿ ಇಬ್ರು ಕೂಡ ಒಬ್ರನ್ನ ಒಬ್ರು ನೋಡಿ ಮೈ ಮರಿತಾ ಇರ್ತಾರೆ. ಅದೇ ಟೈಮ್ಗೆ ಇಲ್ಲಿ ಗಂಗಾ ತಕ್ಷಣ ಎಂಟ್ರಿ ಕೊಡ್ತಾಳೆ. ಲಕ್ಷ್ಮಕ್ಕ, ಇಲ್ಲಿ ಸುಬ್ಬಿ ಅಂತ ಇದ್ದಾಳಲ್ಲ, ಅವಳು ಎಲ್ಲೂ ಕೂಡ ಮನೆ ಕೆಲ್ಸಕ್ಕೆ ಕೇಳಲ್ವಂತೆ, ಡೈರೆಕ್ಟಾಗಿ ಇಲ್ಲೇ ಇದ್ದಾಳೆ ಅಂತೆಲ್ಲ ಇಲ್ಲಿ ಹೇಳ್ತಾ ಇರ್ತಾಳೆ. ಅದು ನೋಡಿದ ತಕ್ಷಣ ಇಲ್ಲಿ ಇಬ್ರು ಕೂಡ ಗಾಬರಿಯಾಗಿ ಎದ್ದೇಳ್ತಾರೆ. ಅದೇ ರೀತಿ ಇಲ್ಲಿ ಗಂಗಾ ಕೂಡ ಅಯ್ಯಯ್ಯೋ ಅಂತ ತಲೆ ಮೇಲೆ ಕೈ ಇಟ್ಕೊಂಡು ಚಚ್ಕೊಂತ ಇರ್ತಾಳೆ. ಗಂಗಾ ಮತ್ತೆ ಹೇಳ್ತಾಳೆ, ಲಕ್ಷ್ಮಕ್ಕ ತಪ್ಪಾಯ್ತು ಅಂತ ಅಲ್ಲಿಂದ ಅವಳು ಕೂಡ ರೂಮಿಂದ ಹೊರಗಡೆ ಹೋಗ್ತಾಳೆ. ಆಗ ಲಕ್ಷ್ಮಿ ವೈಷ್ಣವ್ಗೆ ಕೇಳ್ತಾಳೆ, ಯಾಕೆ ರೂಮ್ ಡೋರ್ ಹಾಕಿರ್ಲ್ವಾ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಅಂದ್ರೆ ಮದ್ದು ಕೊಡೋ ಟೈಮಲ್ಲಿ ನಾನು ಮರ್ತ್ಬಿಟ್ಟೆ ಅಂತೆಲ್ಲ ಇಲ್ಲಿ ವೈಷ್ಣವ್ ಕೂಡ ಹೇಳಿ ಇಬ್ರು ಕೂಡ ನಗ್ತಾ ಇರ್ತಾರೆ. ಇಲ್ಲಿ ಕಾವೇರಿ ಮತ್ತೆ ಚಿಂಗಾರಿ ಇಬ್ರು ಕೂಡ ಜೈಲಲ್ಲಿ ಮಾತಾಡ್ತಾ ಇರ್ತಾರೆ. ಮೇಡಮ್, ನೀವು ಕೆಲ್ಸಕ್ಕೆ ಅಂತ ಹೋಗಿದ್ರಲ್ಲ ಅಲ್ಲೆಲ್ಲ ಕಸ ಗುಡ್ಸೋಕ್ಕೆ, ಅದೋಗಿದ್ದು ಒಳ್ಳೇದೇ ಆಯಿತು ಅಂತೆಲ್ಲ ಇಲ್ಲಿ ಚಿಂಗಾರಿ ಹೇಳ್ತಾ ಇರ್ತಾಳೆ. ಹೌದು ಕಣೆ, ನನಗೂ ಅಷ್ಟೇ ತುಂಬ ಸಿಟ್ಟು ಬಂದಿತ್ತು, ನಾನು ಅಲ್ಲಿ ಹೋಗಿ ಕಸ ಹೊಡಿಬೇಕಾ ಅಂದ್ಕೊಂಡಿದ್ದೆ, ಬಟ್ ಆದರೆ ನಾನು ಹೋಗಿದ್ದು ಕೂಡ ಒಳ್ಳೇದಾಯ್ತು ನೋಡು ಅಂತೆಲ್ಲ ಇಲ್ಲಿ ಕಾವೇರಿ ಹೇಳ್ತಾ ಇರ್ತಾಳೆ. ಸರಿ ಓಕೆ, ಈಗ ಮನೆ ಕೆಲ್ಸದ ಏನಾಯ್ತು ಅಂತೆಲ್ಲ ಇಲ್ಲಿ ಕೇಳ್ತಾ ಇರ್ತಾಳೆ. ಆಗ ಮೇಡಮ್, ನಿಮ್ಮಮ್ಮ ಒಬ್ಬರು ದಡ್ಡಿ, ಯಾಕಂದರೆ ನಾನು ಮಾಡೋ ಆ್ಯಕ್ಟಿಂಗ್ಗೆ ಒಂದೇ ಟೈಮ್ಗೆ ಅವರು ಬಿದ್ದೋಗ್ಬಿಟ್ರು ಅಂತೆಲ್ಲ ಇಲ್ಲಿ ಹೇಳ್ತಾ ಇರ್ತಾಳೆ. ಅದಕ್ಕೆ ಇಲ್ಲಿ ಕಾವೇರಿ ಹೇಳ್ತಾಳೆ, ಏಯ್ ಅಮ್ಮನ್ ಯಾಕೆ ಆ ಥರ ಹೇಳ್ತಿದ್ಯಾ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಹೌದು ಮೇಡಮ್, ನಾನು ಮಾಡೋ ಆ್ಯಕ್ಟಿಂಗ್ಗೆ ಮನೇಲಿ ಪ್ರತಿಯೊಬ್ಬರು ಕೂಡ ಫಿದಾ ಆಗ್ಬಿಟ್ಟಿದ್ದಾರೆ, ಯಾಕಂದರೆ ಯಾರಿಗೂ ಸ್ವಲ್ಪ ಕೂಡ ಡೌಟ್ ಬರಲ್ಲ ಅಂತೇಳಿ ಚಿಂಗಾರಿ ಹೇಳ್ತಾ ಇರ್ತಾಳೆ. ಹೌದೌದು, ಯಾರಿಗೂ ಕೂಡ ಡೌಟ್ ಬರಂಗಿಲ್ಲ, ಅದೇ ರೀತಿ ಮೇಂಟೈನ್ ಮಾಡಬೇಕು ಅಂತೇಳಿ ಕಾವೇರಿ ಹೇಳ್ತಾ ಇರ್ತಾಳೆ. ಒಂದು ಕಡೆಯಲ್ಲಿ ಸುಪ್ರೀತಾ ಮತ್ತು ಗಂಗಾ ಇಬ್ಬರು ಕೂಡ ಬರ್ತಾರೆ. ಬಂದ ತಕ್ಷಣ ಏನೇ ಮಾಡ್ತಿದ್ಯಾ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಏನು ಮಾಡೋದು ಮೇಡಮ್, ಇಲ್ಲಿ ಚಿಂಗಾರಿ ಕೂಡ ಇಲ್ಲ, ಎಲ್ಲೋ ಹೋಗಿದ್ದಾಳೆ, ನಾನೇ ಕೆಲಸ ಮಾಡಬೇಕು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಸರಿ, ಕೆಲಸ ಈಗ ಮಾಡಬೇಡ, ನಿನಗೆ ಬೇರೆ ಕೆಲಸ ಕೊಡ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಏನು ಕೆಲಸ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಯಾಕಂದರೆ ಈಗ ಕೀರ್ತಿ ನಾಟಕ ಆಡ್ತಾಳೋ ಅಥವಾ ಹೆಂಗೆ ಅಂತ ನಾವು ಕಂಡುಹಿಡಬೇಕು. ನೀನು ಫಸ್ಟ್ ಈಗ ಕಾರುಣ್ಯ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಸ್ವಲ್ಪ ಹೊತ್ತು ಕಾರುಣ್ಯನ ಮಾತಾಡಿಸ್ಬೇಕು. ಆ ಟೈಮಲ್ಲಿ ನಾನು ಲಕ್ಷ್ಮಿ ಕರೆದ್ಬಿಟ್ಟು ಅಲ್ಲಿ ಕೀರ್ತಿ ನಾಟಕನ ಬಯಲು ಮಾಡ್ತೀನಿ ಅಂತೆಲ್ಲ ಸುಪ್ರೀತಾ ಹೇಳ್ತಾ ಇರ್ತಾಳೆ. ಆದರೆ ಇಲ್ಲಿ ಗಂಗಾ ಹೇಳ್ತಾಳೆ, ಅದೇಗ್ ಮೇಡಮ್ ನಾನು ಕಾರುಣ್ಯನ ಮಾತಾಡಿಸ್ಲಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದೆಲ್ಲ ಗೊತ್ತಿಲ್ಲ, ನೀನು ಆ ಕೆಲಸ ಮಾಡಲೇಬೇಕು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಮತ್ತು ಆವಾಗಲೇ ಹೇಳ್ತಾ ಇದ್ದೆ, ನನಗೊಂದು ಚಾನ್ಸ್ ಕೊಡಿ ಮೇಡಮ್, ನಾನು ಯಾವ ರೀತಿ ಮಾಡ್ತೀನಿ ನೋಡ್ತೀನಿ ಅಂತೆಲ್ಲ ಹೇಳ್ತಾ ಇದ್ರಿ, ಬಟ್ ಈಗ ಮಾಡು ಅಂತೆಲ್ಲ ಇಲ್ಲಿ ಸುಪ್ರೀತಾ ಹೇಳ್ತಾ ಇರ್ತಾಳೆ. ಇಲ್ಲಿ ಸುಪ್ರೀತಾ ಲಕ್ಷ್ಮಿನ ಕೀರ್ತಿ ಮನೆಗೆ ಕರ್ತಾ ಇರ್ತಾಳೆ. ಆಗ ಲಕ್ಷ್ಮಿ ಕೇಳ್ತಾಳೆ, ಚಿಕ್ಕಮ್ಮ ಏನಕ್ಕೆ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಆಗ ಇಲ್ಲಿ ಸುಪ್ರೀತಾ ಹೇಳ್ತಾ ಇರ್ತಾಳೆ, ಕೀರ್ತಿ ಮಾಡ್ತಿರೋದು ನಾಟಕನೋ ಅಥವಾ ನಿಜನೋ ಪ್ರತಿಯೊಂದು ಕೂಡ ಇವತ್ತು ನಾನು ಪ್ರೂವ್ ಮಾಡ್ತೀನಿ ಬಾ ಅಂತೆಲ್ಲ ಇಲ್ಲಿ ಸುಪ್ರೀತಾ ಹೇಳ್ತಾ ಇರ್ತಾಳೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.